ದೀಪಾವಳಿ ಆಫರ್ಗಾಗಿ ಮೊಬೈಲ್ ಪರ್ಚೇಸ್ ಮಾಡಲು ನೀವು ಶಾಪ್ ಅನ್ನ ಹುಡುಕ್ತಾ ಇದ್ದೀರಾ? ಸೊ ಗೈಸ್, ಬನ್ನಿ ನಮ್ಮ ಸಾರಾ ಮೊಬೈಲ್ಸ್ಗೆ. ಒಂದರಿಂದ ಒಂದು ಆಫರ್ ಇಲ್ಲಿ ಸಿಗುತ್ತದೆ.
But shine. And I know that.
So guys, ನಿಮಗೆ ಈ ಆಫರ್ ದೀಪಾವಳಿಯಲ್ಲಿ ಅಷ್ಟೇ ಅಲ್ಲ, ನಿಮಗೆ ನಾರ್ಮಲ್ ಡೇಸ್ ಅಲ್ಲಿ ಸಿಗುತ್ತವೆ.
But look at you.
So guys, offer ಏನಿದೆ ಅಂದ್ರೆ 10,000 ಕೆಳಗೆ ನೀವು ಯಾವ್ದಾದ್ರು ಮೊಬೈಲ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು I neck band free ಸಿಗುತ್ತದೆ.
ಸೊ ಅಷ್ಟೇ ಅಲ್ಲ ಗೈಸ್, ನೀವೇನಾದ್ರೂ 10ರಿಂದ 15,000 ಮಟ್ಟ ಫೋನ್ ಏನಾದರೂ ಪರ್ಚೇಸ್ ಮಾಡಿದರೆ ಅದರ ಜೊತೆ ನಿಮಗೆ ಆರ್ಟಿಫ್ಯಾಕ್ಟ್ ಸ್ಪೀಕರ್ ಫ್ರೀ ಸಿಗುತ್ತದೆ.
Touching on your body while you're pushing on me.
So guys, 20,000 ಮೇಲೆ 30,000 ಒಳಗೆ ನೀವು ಯಾವುದಾದ್ರೂ ಮೊಬೈಲ್ ಅನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು ಐಬಾಲ್ ಪವರ್ ಬ್ಯಾಂಕ್ ಅಥವಾ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಅನ್ನ ಕೊಡ್ತಿದ್ದಾರೆ.
Touching on your body while you're pushing on me.
ಇನ್ನು ಮುಂತಾದ ಆಫರ್ ಏನಂತಂದ್ರೆ 30,000ದ ಮೇಲೆ ಮತ್ತು 40,000ದ ಒಳಗೆ ನೀವು ಯಾವ್ದಾದ್ರು ಮೊಬೈಲ್ ಅನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು ಐಟಲ್ ಬಡ್ಸ್ ಅಥವಾ ಒಂದು ಬೂಮ್ 100 ಸ್ಪೀಕರ್ ಅನ್ನು ಕೊಡ್ತಿದ್ದಾರೆ.
Look what we found. Come and reach.
ಮತ್ತೆ ನೀವೇನಾದರೂ 40,000ದಿಂದ 50,000 ಮಟ್ಟ ಯಾವುದೇ ಫೋನ್ ಪರ್ಚೇಸ್ ಮಾಡಿದರೆ ಅದರ ಜೊತೆ ನಿಮಗೆ ಸಿಗುತ್ತೆ ಒಂದು ಸ್ಮಾರ್ಟ್ ವಾಚ್.
Anywhere, as long as I got you there. When the
ಮತ್ತೆ ನಿಮಗೆ ಇಲ್ಲಿ ಎಲ್ಲ ಸ್ಮಾರ್ಟ್ ಫೋನ್ ಜೊತೆ 1 year OTT subscription free ಇದೆ. Samsung, Vivo, Redmi, Oppo, Realme.
ಇನ್ನು ಏನಂತಂದ್ರೆ ನೀವು ಯಾವ್ದಾದ್ರು ಸ್ಮಾರ್ಟ್ ಫೋನ್ ಎಕ್ಸ್ಚೇಂಜ್ ಮಾಡಿದ್ರೆ ಅದರಲ್ಲಿ 20% ಬೋನಸ್ ಅನ್ನು ನೀವು ಪಡೆಯಬಹುದು. ಸೊ ಗೈಸ್, 10ರಿಂದ 50,000 ಒಳಗೆ ಯಾವುದಾದ್ರೂ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದರೆ ನಿಮಗೆ ಇಷ್ಟು ಒಳ್ಳೆ ಒಳ್ಳೆಯ ಗಿಫ್ಟ್ ಅನ್ನು ಇಲ್ಲಿ ಕೊಡ್ತಿದ್ದಾರೆ, ಓನ್ಲಿ ಇನ್ ಸಾರಾ ಮೊಬೈಲ್.
ಇದರ ಲೊಕೇಶನ್ ಬಂದ್ಬಿಟ್ಟು ಅಪೋಸಿಟ್ ವ್ಯಾಮ್ ಫುಡ್ ಬಜಾರ್, ಮಹಾವೀರ್ ಸರ್ಕಲ್, ಗಂಗಾವತಿ.